ಕುಂಭಮೇಳ ಜಗತ್ತಿನಲ್ಲೇ ಅತಿ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರುವ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಮೇಳವಾಗಿದೆ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಪ್ರತಿ 12 ವರ್ಷಗಳಿಗೆ ಒಮ್ಮೆ ಕುಂಭಮೇಳ ನಡೆಯುತ್ತಿದೆ. ಹೀಗೆ ಭಾರತದಲ್ಲಿ ಕುಂಭಮೇಳ ನಡೆಯುವ 4 ಪವಿತ್ರ ಸ್ಥಳಗಳಿವೆ. ಪ್ರಸ್ತುತ ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮದಲ್ಲಿ ಕುಂಭಮೇಳ ನಡೀತಾ ಇದೆ. ಹಾಗಾದರೆ ಕುಂಭಮೇಳ ಅಂದರೆ ಏನು? ಪ್ರಸ್ತುತ 4 ಸ್ಥಳಗಳಲ್ಲೇ ಏಕೆ ಈ ಕುಂಭಮೇಳ ಆಯೋಜನೆ ಮಾಡಲಾಗುತ್ತದೆ? ಸಮುದ್ರ ಮಂಥನಕ್ಕೂ ಕುಂಭಮೇಳಕ್ಕೂ ಸಂಬಂಧವಿದೆಯಾ? ಈ ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada ಯುಟ್ಯೂಬ್ ಚಾನಲ್ಗೆ ಸ್ವಾಗತ. 2025ರ ಮಹಾಕುಂಭಮೇಳ ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮದಲ್ಲಿ ನಡೀತಾ ಇದೆ. ಪ್ರಸ್ತುತ ಮೊನ್ನೆಯಿಂದ ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮದಲ್ಲಿ ಮಹಾಕುಂಭಮೇಳ ನಡೀತಾ ಇದೆ. 12 ಕುಂಭಮೇಳಗಳು ಪೂರ್ಣಗೊಂಡಾಗ 141 ವರ್ಷಗಳಿಗೆ ಒಮ್ಮೆ ಮಹಾಕುಂಭಮೇಳ ನಡೆಯುತ್ತದೆ. ಈಗ ನಡೀತಾ ಇರುವಂತಹ ಪ್ರಸ್ತುತ ಕುಂಭಮೇಳ 141 ವರ್ಷಗಳ ನಂತರ ನಡೀತಾ ಇರುವಂತಹ ಮಹಾಕುಂಭಮೇಳ. ಈ ಮಹಾಕುಂಭಮೇಳವು ಹಿಂದೂ ಪುರಾಣದೊಂದಿಗೆ ಸಂಬಂಧವನ್ನು ಹೊಂದಿದೆ. ಮಹಾಕುಂಭಮೇಳವು ನಾಗಸಾಧುಗಳಿಗೆ ತುಂಬಾ ವಿಶೇಷ. ನಾಗಸಾಧುಗಳನ್ನು ಎಲ್ಲೆಂದರಲ್ಲಿ ನೋಡೋದು ತುಂಬಾ ಕಷ್ಟ. ಅವರನ್ನು ನಾವು ಕೇವಲ ಈ ಕುಂಭಮೇಳಗಳಲ್ಲಿ ಮಾತ್ರ ನೋಡಬಹುದು. ಮಹಾಕುಂಭಮೇಳವು ನಮ್ಮ ಸಮುದ್ರ ಮಂಥನ ಕಥೆಯೊಂದಿಗೆ ಸಂಬಂಧವನ್ನು ಹೊಂದಿದೆ. ಮಹಾಕುಂಭಮೇಳಕ್ಕೂ ಸಮುದ್ರ ಮಂಥನಕ್ಕೂ ಇರುವ ಸಂಬಂಧವನ್ನು ತಿಳ್ಕೊಳ್ಳೋಣ. ಅಮೃತವನ್ನು ಸೇವಿಸುವುದಕ್ಕೋಸ್ಕರ ದೇವಾನುದೇವತೆಗಳು ಮತ್ತು ರಾಕ್ಷಸರ ನಡುವೆ ಯುದ್ಧ ನಡೆದ ಘಟನೆ ನಿಮಗೆಲ್ಲ ತಿಳಿದೇ ಇದೆ. ಅದನ್ನೇ ಸಮುದ್ರ ಮಂಥನ ಅಂತಾನೂ ಕರಿತೀವಿ. ಅಮೃತವನ್ನು ಸೇವಿಸುವುದಕ್ಕಾಗಿ ಸಮುದ್ರವನ್ನು ಕಡಿಯಲು ಮಂದಾರಾಚಲ ಪರ್ವತವನ್ನು ಕಡಗೋಲಾಗಿ ಮಾಡಿಕೊಂಡು ಸರ್ಪಗಳ ರಾಜ ವಾಸುಕಿಯನ್ನು ಹಗ್ಗವಾಗಿ ಮಾಡಿಕೊಳ್ತಾರೆ. ದೇವತೆಗಳು ವಾಸುಕಿಯ ಬಾಲವನ್ನು ಹಾಗೂ ಅಸುರರು ವಾಸುಕಿಯ ತಲೆಯನ್ನು ಹಿಡಿದು ಕಡಿಯಲು ಪ್ರಾರಂಭಿಸ್ತಾರೆ. ಈ ಸಮಯದಲ್ಲಿ ಅಮೃತ ತುಂಬಿರುವ ಕಲಶ ಸಾಗರದಿಂದ ಹೊರಬರುತ್ತೆ. ಈ ಸಮಯದಲ್ಲಿ ಒಂದೆರಡು ಅಮೃತದ ಹನಿಗಳು ಭೂಮಿಯ ಮೇಲಿನ 4 ಸ್ಥಳಗಳಲ್ಲಿ ಬಿದ್ದವು. ಈ 4 ಸ್ಥಳಗಳನ್ನೇ ಕುಂಭಮೇಳ ನಡೆಯುವ ಸ್ಥಳವೆಂದು ಕರೆಯಲಾಗುತ್ತೆ. ಅಮೃತ ಬಿದ್ದಿರುವ ಈ 4 ಸ್ಥಳಗಳಲ್ಲಿ ಇಂದಿಗೂ ಕುಂಭಮೇಳವನ್ನು ಆಯೋಜನೆ ಮಾಡಲಾಗುತ್ತೆ. ಹಾಗಾಗಿ ಬೇರೆ ಯಾವ ಸ್ಥಳಗಳಲ್ಲೂ ಸಹ ಕುಂಭಮೇಳ ನಡೆಯುವುದಿಲ್ಲ. ಒಮ್ಮೆ ದೇವರಾಜ ಇಂದ್ರನ ಮನವೊಲಿಸುವುದಕ್ಕೋಸ್ಕರ ದುರ್ವಾಸ ಮುನಿಗಳು ದೇವರಾಜ ಇಂದ್ರನಿರುವ ಸ್ವರ್ಗಕ್ಕೆ ಬರ್ತಾರೆ. ಅವರು ಬಂದ ಸಮಯದಲ್ಲಿ ವಾತಾವರಣ ಸಂಪೂರ್ಣ ಭಿನ್ನವಾಗಿರುತ್ತೆ. ಸ್ವರ್ಗದಲ್ಲಿರುವ ಎಲ್ಲ ದೇವರು ಮತ್ತು ದೇವತೆಗಳು ಮೋಜು ಮತ್ತು ಆನಂದದಲ್ಲಿ ಮುಳುಗಿ ಹೋಗಿರ್ತಾರೆ. ಇಂದ್ರನನ್ನು ಭೇಟಿಯಾಗಲು ಬಂದ ದುರ್ವಾಸ ಮುನಿಗಳು ಇಂದ್ರದೇವನಿಗೆ ಹೂವಿನ ಹಾರವೊಂದನ್ನು ಉಡುಗೊರೆಯಾಗಿ ನೀಡ್ತಾನೆ. ಆಗ ಇಂದ್ರನು ಹೂವಿನ ಹಾರವನ್ನು ತೆಗೆದು ತನ್ನ ಐರಾವತ ಆನೆಯ ಮೇಲೆ ಇಡ್ತಾನೆ. ಆನೆಯ ಮೈ ಮೇಲಿದ್ದ ಹಾರ ಕೆಳಗೆ ಬಿದ್ದಾಗ ಇಂದ್ರನು ತನ್ನ ಕಾಲಿನಿಂದ ಹಾರವನ್ನು ತುಳಿದು ಬಿಡ್ತಾನೆ. ತಾನು ನೀಡಿದ ಗೌರವಕ್ಕೆ ಇಂದ್ರ ಅಗೌರವ ತೋರಿದ್ದನ್ನು ಕಂಡು ಮೊದಲೇ ಕೋಪಿಷ್ಠರಾದ ದುರ್ವಾಸ ಮುನಿಗಳು ಇಂದ್ರನ ಮೇಲೆ ಮತ್ತಷ್ಟು ಕೋಪೋದ್ರಿಕ್ತರಾಗ್ತಾರೆ. ಕೋಪದಲ್ಲಿ ದುರ್ವಾಸ ಮುನಿಗಳು ಇಂದ್ರನನ್ನ ಕುರಿತು, ನೀನು ಸುಖ ಸಂಪತ್ತಿನಿಂದ ಸಾಕಷ್ಟು ದುರಹಂಕಾರವನ್ನು ಹೊಂದಿದ್ದೀಯ. ಈ ಅಹಂಕಾರಕ್ಕೆ ತಕ್ಕ ಪೆಟ್ಟನ್ನು ನಾನು ನೀಡ್ತೀನಿ. ಇಂದಿನಿಂದ ಲಕ್ಷ್ಮೀದೇವಿ ನಿನ್ನನ್ನು ಬಿಟ್ಟು ಹೋಗಬೇಕು. ನಿನ್ನ ದುರಹಂಕಾರದಿಂದಾಗಿ ನೀನು ಪಡೆದುಕೊಂಡ ಯಶಸ್ಸು, ಸಂಪತ್ತು, ಧಾನ್ಯ ಮತ್ತು ಸಮೃದ್ಧಿ ಎಲ್ಲವೂ ನಿನ್ನಿಂದ ದೂರ ಆಗುವುದು ಎನ್ನುವ ಶಾಪವನ್ನು ಕೊಟ್ಬಿಡ್ತಾರೆ. ಲಕ್ಷ್ಮಿ ಸ್ವರ್ಗದಿಂದ ದೂರ ಆಗ್ತಾಳೆ. ಇಂದ್ರದೇವನಿಗೆ ದುರ್ವಾಸ ಮುನಿಗಳು ನೀಡಿದ ಶಾಪದ ಕಾರಣದಿಂದ ಲಕ್ಷ್ಮೀದೇವಿಯು ಸ್ವರ್ಗವನ್ನು ತೊರೆದು ಸಾಗರವನ್ನು ಸೇರ್ಕೊತಾಳೆ. ಲಕ್ಷ್ಮೀದೇವಿ ಸ್ವರ್ಗವನ್ನು ಬಿಟ್ಟು ಹೋದ ನಂತರ ಸ್ವರ್ಗದಲ್ಲಿ ಅವ್ಯವಸ್ಥೆ ಉಂಟಾಯಿತು. ಇಂದ್ರದೇವ ಸೇರಿದಂತೆ ಎಲ್ಲ ದೇವಾನುದೇವತೆಗಳು ದಾರಿದ್ರ್ಯವನ್ನು ಅನುಭವಿಸಲು ಪ್ರಾರಂಭಿಸ್ತಾರೆ. ಅವರಲ್ಲಿದ್ದ ಶಕ್ತಿಯೆಲ್ಲ ಕಳೆದು ಹೋಗತೊಡಗಿತು. ರಾಕ್ಷಸರು ಈ ಅವಕಾಶವನ್ನೇ ತಮ್ಮ ಉಪಯೋಗಕ್ಕೆ ಹೇಗೆ ಬೇಕೋ ಹಾಗೆ ಬದಲಾಯಿಸಿಕೊಳ್ತಾರೆ. ರಾಕ್ಷಸರೆಲ್ಲರೂ ಒಟ್ಟಾಗಿ ಸ್ವರ್ಗದ ಮೇಲೆ ದಾಳಿ ಮಾಡಲು ಮುಂದಾಗ್ತಾರೆ. ಸ್ವರ್ಗದ ದೇವರು, ದೇವತೆಗಳು ಮತ್ತು ಇಂದ್ರರು ತಾವು ಮಾಡಿದ ತಪ್ಪನ್ನು ಅರಿತುಕೊಂಡು ವಿಷ್ಣುದೇವನ ಬಳಿ ಹೋಗಿ ಇದಕ್ಕೆ ಪರಿಹಾರವನ್ನು ಕೇಳ್ತಾರೆ. ವಿಷ್ಣುದೇವನು ದೇವರುಗಳ ಕಷ್ಟವನ್ನು ನೋಡಲಾಗದೆ ಇದಕ್ಕೆ ಪರಿಹಾರವನ್ನು ಸೂಚಿಸ್ತಾನೆ. ಈ ಸಮಸ್ಯೆಯಿಂದ ಹೊರಬರಲು ಅವನು ದೇವರುಗಳ ಬಳಿ ಸಮುದ್ರ ಮಂಥನ ಮಾಡುವಂತೆ ಹೇಳ್ತಾನೆ. ಈ ಸಮಯದಲ್ಲಿ ಲಕ್ಷ್ಮೀ ದೇವಿಯು ಸಾಗರದಿಂದ ಹೊರಬರುವುದರ ಜೊತೆಗೆ ಅಮೃತ ತುಂಬಿದ ಕಲಶವೂ ಹೊರಬರುತ್ತೆ. ಈ ಕಲಶದಿಂದ ಅಮೃತವು ಬಿದ್ದಿರುವ ಈ ನಾಲ್ಕು ಸ್ಥಳಗಳನ್ನೇ ಕುಂಭಮೇಳ ನಡೆಯುವ ಸ್ಥಳ ಎಂದು ಕರೆಯಲಾಗುತ್ತದೆ. ಪ್ರಸ್ತುತ ಪ್ರಯಾಗ್ರಾಜ್ನಲ್ಲಿ ಈಗ ಮಹಾಕುಂಭಮೇಳ ನಡೀತಾ ಇದೆ. ಭಾರತದಲ್ಲಿ ನಡೆಯುವಂತಹ ಕುಂಭಮೇಳದ ಆ ನಾಲ್ಕು ಸ್ಥಳಗಳು ಯಾವುವು ಅಂದರೆ ಪ್ರಯಾಗ್ರಾಜ್, ಹರಿದ್ವಾರ, ಉಜ್ಜಯಿನಿ ಹಾಗೂ ನಾಸಿಕ್. ಈ ವರ್ಷ ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮದಲ್ಲಿ ಈ ಮಹಾ ಕುಂಭಮೇಳ ನಡೀತಾ ಇದೆ. ಮಾಘ ಮೇಳವನ್ನು ಕೂಡ ಛೋಟಾ ಕುಂಭ ಎಂದೇ ಕರೆಯಲಾಗುತ್ತೆ. ಇದು ಪ್ರಯಾಗ್ರಾಜ್ನಲ್ಲಿ ಮಾತ್ರ ವಾರ್ಷಿಕವಾಗಿ ನಡೆಯುತ್ತೆ. ಇದನ್ನು ಹಿಂದೂ ಪಂಚಾಂಗದ ಪ್ರಕಾರ ಮಾಘ ಮಾಸದಲ್ಲಿ ಆಯೋಜನೆ ಮಾಡ್ತಾರೆ. ಇದು ಜನವರಿ ಫೆಬ್ರವರಿ ನಡುವೆ ಛೋಟಾ ಕುಂಭಮೇಳ ಎಂದು ನಡೀತದೆ. ಕುಂಭಮೇಳದ ದಿನಾಂಕವನ್ನು ಹೇಗೆ ನಿರ್ಧರಿಸ್ತಾರೆ ಅಂದರೆ, ಜ್ಯೋತಿಷಿಗಳು ಹಾಗೂ ವಿವಿಧ ಆಕಾರಗಳ ಮುಖಂಡರು ಒಟ್ಟು ಸೇರಿ ಗುರುಗ್ರಹ ಮತ್ತು ಸೂರ್ಯನ ಸ್ಥಾನವನ್ನು ಪರಿಶೀಲಿಸಿ ಕುಂಭಮೇಳ ನಡೆಯುವ ಸ್ಥಳ ಮತ್ತು ದಿನಾಂಕವನ್ನು ನಿರ್ಧರಿಸ್ತಾರೆ. ಗುರುಗ್ರಹ ಮತ್ತು ಸೂರ್ಯ ಎರಡೂ ಕೂಡ ಜ್ಯೋತಿಷ್ಯ ಶಾಸ್ತ್ರದ ಪ್ರಮುಖ ಗ್ರಹಗಳು. ಗುರು ಹಾಗೂ ಸೂರ್ಯನ ಸ್ಥಾನಗಳ ಆಧಾರದ ಮೇಲೆ ಕುಂಭಮೇಳದ ದಿನಾಂಕ, ಸ್ಥಳ ನಿಗದಿಪಡಿಸಲಾಗುತ್ತೆ. ಇನ್ನು ಈ ಕುಂಭಮೇಳದಲ್ಲಿ ನಡೆಯುವಂತಹ ಶಾಹಿ ಸ್ನಾನ ತುಂಬ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಈ ಬಾರಿ 6 ಶಾಹಿ ಸ್ನಾನಗಳು ನಡೆಯಲ್ಪಡುತ್ತವೆ. ಜನವರಿ 13 ಪುಷ್ಯ ಪೂರ್ಣಿಮಾ ಸ್ನಾನ, ಜನವರಿ 15 ಮಕರ ಸಂಕ್ರಾಂತಿ ಸ್ನಾನ, ಜನವರಿ 29 ಮೌನಿ ಅಮಾವಾಸ್ಯೆ ಸ್ನಾನ, ಫೆಬ್ರವರಿ 3 ಬಸಂತ್ ಪಂಚಮಿ ಸ್ನಾನ, ಫೆಬ್ರವರಿ 12 ಮಾಘಿ ಹುಣ್ಣಿಮೆ ಸ್ನಾನ ಹಾಗೂ ಕೊನೆಗೆ ಫೆಬ್ರವರಿ 26 ಮಹಾಶಿವರಾತ್ರಿ ಸ್ನಾನ. ಮಹಾಕುಂಭಮೇಳ ಮುಕ್ತಾಯ. ಮಹಾಕುಂಭಮೇಳ 12 ಪೂರ್ಣ ಕುಂಭಮೇಳದ ಆಚರಣೆಯ ನಂತರ 144 ವರ್ಷಗಳಿಗೊಮ್ಮೆ ಈ ಮಹಾಕುಂಭಮೇಳ ನಡೆಯುತ್ತದೆ. 12 ಪೂರ್ಣ ಕುಂಭಮೇಳಗಳು ನಡೆದ ನಂತರ ಬರುವ ಮಹಾಕುಂಭಮೇಳ ಇದು. ಈಗ 2025 ಅತ್ಯಪರೂಪದ ಮಹಾಕುಂಭಮೇಳಕ್ಕೆ ಸಾಕ್ಷಿಯಾಗಿದ್ದು, ಈ ಕುಂಭಮೇಳದಲ್ಲಿ ಪವಿತ್ರ ಸ್ನಾನಕ್ಕೆ ಭಕ್ತರು ಹೆಚ್ಚಿನ ಮಹತ್ವವನ್ನು ನೀಡ್ತಾ ಇದ್ದಾರೆ. ಕುಂಭಮೇಳದಲ್ಲಿ ಪೇಶ್ವಾಯಿ ಎಂದು ಕರೆಯಲ್ಪಡುವ ಅಖಾರಗಳ ಸಾಂಪ್ರದಾಯಿಕ ಮೆರವಣಿಗೆ ಸೇರಿದಂತೆ ಹಲವು ಸಂಭ್ರಮಕ್ಕೆ ಭಕ್ತರು ಸಾಕ್ಷಿಯಾಗ್ತಾರೆ. ಆನೆ, ಕುದುರೆಗಳ ಸಾಲಿನ ನಡುವೆ ರಥದಲ್ಲಿ ಕತ್ತಿ ಝಳಪಿಸುತ್ತಾ ನಾಗಸಾಧುಗಳು ಆಗಮಿಸಿ ಈ ಶಾಹಿ ಸ್ನಾನದಲ್ಲಿ ಪಾಲ್ಗೊಳ್ತಾರೆ. ಮಹಾಕುಂಭಮೇಳದಲ್ಲಿ ನಡೆಯಲಿರುವ ಸಾಂಸ್ಕೃತಿಕ ಚಟುವಟಿಕೆ ಲಕ್ಷಾಂತರ ಭಕ್ತರ ಆಕರ್ಷಕ ಕೇಂದ್ರವಾಗಿರುತ್ತದೆ. ಈ ಕುಂಭಮೇಳಗಳ ಬಗ್ಗೆ ತಿಳ್ಕೊಳ್ಳೋಣ. 4 ರೀತಿಯ ವಿವಿಧ ಕುಂಭಮೇಳಗಳು ನಡೆಯುತ್ತೆ. ಕುಂಭಮೇಳ ಇದು 4 ವರ್ಷಗಳಿಗೆ ಒಮ್ಮೆ, ಅರ್ಧ ಕುಂಭಮೇಳ 6 ವರ್ಷಗಳಿಗೊಮ್ಮೆ ನಡೆಯುತ್ತದೆ, ಪೂರ್ಣ ಕುಂಭಮೇಳ 12 ವರ್ಷಗಳಿಗೆ ಒಮ್ಮೆ, ಮಹಾಕುಂಭಮೇಳ 144 ವರ್ಷಗಳಿಗೆ ಒಮ್ಮೆ. ಈಗ ಪ್ರಸ್ತುತ ನಡೆಯುತ್ತಾ ಇರುವುದು ಮಹಾಕುಂಭಮೇಳ. ಈ ಕುಂಭ, ಅರ್ಧ ಕುಂಭ, ಮಹಾಕುಂಭದ ನಡುವಿನ ವ್ಯತ್ಯಾಸವನ್ನು ತಿಳ್ಕೊಳ್ಳೋಣ. ಕುಂಭಮೇಳ ಅಂದರೆ ಪ್ರತಿ 4 ವರ್ಷಗಳಿಗೊಮ್ಮೆ ನಡೆಯುತ್ತೆ. ಕುಂಭಮೇಳ 4 ಸ್ಥಳಗಳ ನಡುವೆಯೇ ಸುತ್ತುತ್ತಿರುತ್ತದೆ: ಹರಿದ್ವಾರ, ಪ್ರಯಾಗ್ರಾಜ್, ಉಜ್ಜಯಿನಿ ಹಾಗೂ ನಾಸಿಕ್. ಕುಂಭಮೇಳದಲ್ಲಿ ಲಕ್ಷಾಂತರ ಭಕ್ತರು, ಸಾಧು ಸಂತರು ಭಾಗಿಯಾಗಿ ಪವಿತ್ರ ನದಿಯಲ್ಲಿ ಸ್ನಾನ ಮಾಡುವ ಮೂಲಕ ತಮ್ಮ ಪಾಪಗಳಿಂದ ಮುಕ್ತಿ ಹೊಂದುತ್ತಾರೆ ಎನ್ನುವ ನಂಬಿಕೆ ಇದೆ. ಇನ್ನು ಕುಂಭಮೇಳದ ಸ್ಥಳಗಳು ಹಾಗೂ ಪವಿತ್ರ ನದಿಗಳು: ಹರಿದ್ವಾರ್ ಉತ್ತರಾಖಂಡ್ನಲ್ಲಿ ಗಂಗಾ ನದಿಯ ದಡದಲ್ಲಿ ಬರುತ್ತದೆ. ಉಜ್ಜಯಿನಿ ಮಧ್ಯಪ್ರದೇಶದ ಶಿಪ್ರಾ ನದಿ ದಡದಲ್ಲಿ ಬರುತ್ತೆ. ನಾಸಿಕ್ ಮಹಾರಾಷ್ಟ್ರ ಗೋದಾವರಿ ನದಿ ದಡದಲ್ಲಿ ಬರುತ್ತದೆ. ಪ್ರಯಾಗ್ರಾಜ್ ಉತ್ತರ ಪ್ರದೇಶ ಗಂಗಾ, ಯಮುನಾ ಮತ್ತು ಅದೃಶ್ಯದ ರೂಪದ ಸರಸ್ವತಿ ನದಿಯನ್ನು ಒಳಗೊಂಡ ತ್ರಿವೇಣಿ ಸಂಗಮದಲ್ಲಿ ಬರುತ್ತದೆ. ಇನ್ನು ಅರ್ಧ ಕುಂಭಮೇಳ. ಅರ್ಧ ಕುಂಭಮೇಳ ಪ್ರತಿ 6 ವರ್ಷಗಳಿಗೊಮ್ಮೆ ಪ್ರಯಾಗ್ರಾಜ್ ಮತ್ತು ಹರಿದ್ವಾರದಲ್ಲಿ ಮಾತ್ರ ನಡೆಯುತ್ತೆ. ಅರ್ಧ ಕುಂಭಮೇಳದ ಘಟನೆಯೇ ಮುಖ್ಯ ಮಹತ್ವವೆಂದರೆ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡೋದು. ನಂತರ ಪೂರ್ಣ ಕುಂಭಮೇಳ, ಇದು 12 ವರ್ಷಗಳಿಗೊಮ್ಮೆ ನಡೆಯುವ ಪ್ರಕ್ರಿಯೆ. ಇದು ಕೂಡ ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮದಲ್ಲಿ ನಡೆಯುತ್ತೆ. ನಕ್ಷತ್ರ, ಗ್ರಹ ಮಂಡಲ ಮಂಗಳಕರ ಸಂಯೋಜನೆಯ ಲೆಕ್ಕಾಚಾರದ ಆಧಾರದ ಮೇಲೆ ಈ ಪೂರ್ಣ ಕುಂಭಮೇಳ ನಿಗದಿಪಡಿಸಲಾಗುತ್ತೆ.
ಇನ್ನು ಮಹಾಕುಂಭಮೇಳ 12 ಪೂರ್ಣ ಕುಂಭಮೇಳದ ಆಚರಣೆ ನಂತರ ಮಾಡುವ ಈ ಮಹಾಕುಂಭಮೇಳ ಈಗ ಪ್ರಸ್ತುತ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇದೆ. ಇದು ಕುಂಭಮೇಳದ ಮಾಹಿತಿ. ಕುಂಭಮೇಳಕ್ಕೂ ಸಮುದ್ರ ಮಂಥನಕ್ಕೂ ಇರುವಂತಹ ಸಂಬಂಧ. ಈ ಮಾಹಿತಿ ಸ್ವಲ್ಪನಾದರೂ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದ.